ಮಾತ್ರವಲ್ಲ, ಇದು ಮಾನವ ಕುಲವೇ ನಾಚಿಕೆ ಪಡುವಂತ ವಿಚಾರ ವಿಚಾರಗಳು. ಯಾಕಂತ ಹೇಳಿದ್ರೆ ಒಂದು ಜವಾಬ್ದಾರಿ ಆಗಿರುವಂತಹ ಕಡಬ ತಾಲೂಕಿನ ದಂಡಾಧಿಕಾರಿ ಅಂದ್ರೆ ತಹಶೀಲ್ದಾರ್ ದಂಡಾಧಿಕಾರಿ ಅಂತ ಹೇಳ್ತಾರೆ. ಇವತ್ತು ಅಧಿಕಾರಿಗಳು ದಂಡಕ್ಕೆ ಆಗ್ಬಾರ್ದು, ಅವ್ರು ಏನಿದ್ರೆ ವಸ್ತುಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವಂತಹ ಅಧಿಕಾರಿಗಳಾಗ್ಬೇಕು. ಇನ್ನು ಅವರು ಅವರನ್ನ ಮನೆಯನ್ನು ಒಡೆದು ಹಾಕಿ ಅಲ್ಲಿರುವಂತಹ ಅವರ ಅಮೂಲ್ಯ ವಸ್ತುಗಳನ್ನು ಕೂಡ ತೆಗೆಯಲಿಕ್ಕೆ ಬಿಡ ಬಿಡದೆ ಅವರ ಅಮಾನವೀಯ ವರ್ತನೆ ಏನಿದೆಯಾ ಅದನ್ನು ನಾವು ಈ ಸಂದರ್ಭದಲ್ಲಿ ಖಂಡಿಸ್ತೇವೆ. ಯಾವತ್ತಿದ್ರೂ ಕೂಡ ಮನುಷ್ಯರನ್ನು ಬಾಳ್ಲಿಕ್ಕೆ ಬಿಡದಂತ ಯಾವ ವ್ಯವಸ್ಥೆಯನ್ನು ಕೂಡ ನಾವು ಅದನ್ನ ವಿರುದ್ಧವಾಗಿ ಹೋರಾಡಲೇಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಮಾತ್ರವಲ್ಲ, ನಿನ್ನೆ ಅದಕ್ಕೆ ಮೊನ್ನೆ ನಾವು ಲೋಕಾಯುಕ್ತವರು ಬಂದರ ಬಂದಾಗ್ಲೂ ಕೂಡ ಈ ಸಂಬಂಧಪಟ್ಟ ಲೋಕಾಯುಕ್ತಕ್ಕೆ ನಾವು ಮನವಿಯನ್ನ ಸಲ್ಲಿಸ್ತೇವೆ. ಆವಾಗ ಅವರು ಹೇಳಿದ್ರು, ನೀವು ಅಪೀಲ್ ಮಾಡಿ. ಸ್ವಾಮಿ, ಇನ್ನೂ ಕೂಡ ವಸ್ತುಸ್ಥಿತಿ ನಮ್ಮನ್ನು ಆಳ್ತಿರುವಂತ ಸರ್ಕಾರಕ್ಕೆ ಗೊತ್ತಿಲ್ಲ ಅನ್ನುವಂತ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ರೇಣುಕನ ವಿಚಾರ ಈಗಾಗ್ಲೇ ಕೋರ್ಟ್ ಅಲ್ಲಿ ಇದೆ, ಅದಕ್ಕೆ ಅವರು ಅಪೀಲ್ ಮಾಡ್ತಾರೆ ಬಿಡ್ತಾರೆ, ಅದು ಬಿಟ್ಟ ವಿಚಾರ, ನಮಗೆ ಅದು ಬೇಕಾಗಿಲ್ಲ. ಆದ್ರೆ ರೇಣುಕ ಅವರನ್ನ ನೀವು ಅಪೀಲ್ ಮಾಡಿ, ರಾಧಮ್ಮ ಅವರನ್ನ ಅಪೀಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಸ್ವಾಮಿ, ನನಗೆ ಗೊತ್ತಿಲ್ಲ, ಕಾನೂನು ಗೊತ್ತಿರಲ್ಲ ನಿಮ್ಗೆ ನಿಮ್ಗೆ ಗೊತ್ತಿರುವಂತ ಅಧಿಕಾರಿಗಳಿಗೆ. ಅಕ್ರಮ ಸಕ್ರಮ ಅರ್ಜಿ ಇರುವಾಗಲೇ ಒಂದು ಮನೆಯನ್ನು ಧ್ವಂಸ ಮಾಡ್ಲಿಕ್ಕೆ ಆಗ್ತದೆ ಅನ್ನುವಂಥ ವಿಚಾರವನ್ನು ಮಾನ್ಯ ತಹಶೀಲ್ದಾರ್ ನಮಗೆ ತೋರಿಸಿಕೊಟ್ಟಿದ್ದಾರೆ. ಅಕ್ರಮ ಸಕ್ರಮ ಅರ್ಜಿ ಇರುವಾಗಲೇ ಯಾವ ಕಾರಣಕ್ಕೂ ಮನೆಯನ್ನು ಒಡೆದು ಹಾಕಬಾರ್ದು ಅಂತ ಕಾನೂನಿದೆ, ಆದ್ರೆ ಇವರ ಹೆಸರಲ್ಲಿ ಅದನ್ನು ಒಡೆದು ಹಾಕಬಾರ್ದು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟು ನಿನ್ನೆ ಡಿಸಿ ಡಿಸಿ ಅವರ ನಾಯಕತ್ವದಲ್ಲಿ ನಿನ್ನೆ ಒಂದು ದಲಿತರ ಕುಂದುಕೊರತೆ ಸಭೆ ಇತ್ತು. ಈ ಸಭೆಯಲ್ಲಿ ಕೂಡ ನಾನು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ಮಾನ್ಯ ಜಿಲ್ಲಾಧಿಕಾರಿಯವರು ಒಂದು ನಮಗೆ ಮಾತಾಡ್ಲಿಕ್ಕೇನೆ ಅವಕಾಶ ಕೊಡ್ಲಿಲ್ಲ, ವಿಚಾರವನ್ನು ಕೇಳಲಿಕ್ಕೆ ಅವರು ನಡೀಲ್ಲ. ಯಾಕೆ ಹೇಳಿ? ಒಂದು ವೇಳೆ ಅಲ್ಲಿ ಸ್ಪಷ್ಟವಾಗಿ ನಾವಲ್ಲಿ ವಿವರಣೆಯನ್ನು ಕೇಳಿದ್ರೆ ಅವರು ಕೂಡ ತಪ್ಪಿತಸ್ಥರು ಅಂತ ಹೇಳಿ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ನಮ್ಗೆ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ, ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ. ಅದು ಒಂದು ನೀವು ಅಪೀಲ್ ಮಾಡಿ, ಅಪೀಲ್ ಸರಿ ಸ್ವಾಮಿ, ಯಾವ್ದನ್ನ ಅಪೀಲ್ ಮಾಡ್ಬೇಕು ನಾವು, ಯಾವ್ದಕ್ಕಾಗಿ ಅಪೀಲ್ ಮಾಡ್ಬೇಕು? ನಾವು ಹೇಳಿದ್ರೆ ರೇಣುಕ ವಿಚಾರಕ್ಕೆ ನಾವು ಬರ್ತಾ ಇಲ್ಲ, ರಾಧಮ್ಮನ ವಿಚಾರ ಇದೆ ಇಲ್ಲಿ. ರಾಧಮ್ಮನವರು ಅಕ್ರಮ ಸಕ್ರಮಕ್ಕೆ ಅರ್ಜಿ ಕೊಟ್ಟಿದ್ದಾರೆ, ಸಿಟ್ಟಿಂಗ್ ಕಮಿಟಿಗೆ, ಸಿಟ್ಟಿಂಗ್ ಅಲ್ಲಿ ಪಾಸ್ ಮಾಡ್ಲಿಲ್ಲ, ಅದನ್ನ ಇಟ್ಟಿಲ್ಲ. ಅದೇ ಹಾಗೆ ಇರುವಾಗ ಆ ಅರ್ಜಿ ಅಲ್ಲೇ ಇರುವಾಗ ಅಕ್ರಮ ಸಕ್ರಮದಲ್ಲಿ ಕೊಡ್ಬಹುದಲ್ವಾ? ಈಗ ಯಾಕೆ ಅಪೀಲ್ ಮಾಡ್ಬೇಕು ಅಂತ ಹೇಳ್ತಿದ್ದೀರಿ? ಕೇಳಿಕೆ ರೆಡಿಯೇ ಇಲ್ಲ. ಯಾಕಂತ ಹೇಳಿದ್ರೆ ತಹಶೀಲ್ದಾರರು ತಪ್ಪು ಮಾಡಿದ್ದಾರೆ, ಅದನ್ನು ನಿಮ್ಮ ನಮ್ಮ ಡಿ ಸಿ ಅವರು ಅವ್ರು ಮಾಡಿದ್ ಸರಿ ಅನ್ನೋ ವಾದ ಏನಾಗಿದೆಯಾ, ಇದು ಇನ್ನಷ್ಟು ತಹಶೀಲ್ದಾರ ತಪ್ಪು ದಾರಿ ಮಾಡು ಮಾಡುವಲ್ಲಿ ಕೊಂಡೊಯ್ತದೆ ಅನ್ನುವಂತ ವಿಚಾರ ಕೂಡ ತಹಶೀಲ್ದಾರ್ ಡಿ ಸಿ ಅವರು ಮಾಡ್ಬೇಕು ಅಂತ ನಾನು ಹೇಳ್ತಿರೋದು. ಯಾಕಂತ ಹೇಳಿದ್ರೆ ಒಂದು ಅಧಿಕಾರಿ ತಪ್ಪು ಮಾಡ್ ಮಾಡಿದ್ದಲ್ಲಿ ಅದರ ಮೇಲೆ ಅವರ ತಾವು ತಪ್ಪನ್ನು ನೀವು ತಪ್ಪು ಮಾಡಿದೀರಾ, ನೀವು ಅದನ್ನು ತಿದ್ದು ಸರಿ ಮಾಡ್ಬೇಕು. ನಮ್ಮ ಇಲಾಖೆಗಳಿಗೆ ಕೆಟ್ಟ ಹೆಸರು ಬರ್ತಿದೆ, ನಿಮ್ಮ ಬೇಜವಾಬ್ದಾರಿತನದಿಂದ ಜನರಲ್ಲೆಲ್ಲ ಒಂದು ಆ ಏನು ಒಂದು ಒಳ್ಳೆಯ ವಿಚಾರ ಇರುವಂತ ತಪ್ಪು ದಾರಿಗೆ ಹೋಗ್ತಾ ಅನ್ನುವಂತ ಒಂದು ಕಲ್ಪನೆ ಇಲ್ಲದಂತಹ ಒಂದು ವಿಚಾರವನ್ನು ಹೇಳುದಾದ್ರೆ ಇವರು ಯಾರ ಪರವಾಗಿ ಕೆಲಸ ಮಾಡ್ತಾರೆ ಅಂತ ಹೇಳೋದು ನನಗಂತೂ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಇದು ಸ್ಪಷ್ಟವಾಗಿ ನಾನು ಹೇಳ್ತಿದ್ದೇನೆ, ಇದರಲ್ಲಿ ಬೇರೆ ಏನೋ ರಾಜಕೀಯ ಇದ್ದೇ ಇದೆ. ನಿಜವಾಗ್ಲೂ ಇವರ ನ್ಯಾಯ ರೂಪದ ಆದ್ರೆ ರಾಧಮ್ಮನೆ ಮನೆ ಕೊಡಿಸ್ಬೇಕಿತ್ತು. ಅದು ಕೂಡ ನಾವು ಮೊನ್ನೆ ಹೇಳಿದೆವು, ಡಿಸೆಂಬರ್ ಆರತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದಂದು ನಾವೊಂದು ತಾತ್ಕಾಲಿಕ ಶೆಡ್ ಆಗಿ ಮಾಡಿಕೊಡು ಅಂತ ಹೇಳಿ ಅಲ್ಲಿ ಮನೆ ಕಟ್ಟುವಾಗ ತಹಶೀಲ್ದಾರ್ ನೀವ್ಯಾಕೆ ಅದು ಕೋರ್ಟಲ್ಲಿ ಹೋಗ್ಬೇಕು? ಆ ವಿಚಾರ ಕೋರ್ಟೇ ಇಲ್ಲ, ಅದು ರಾಧಮ್ಮನ ಮನೆ. ಇವ್ರು ಕೋರ್ಟಲ್ಲಿ ಇವರು ನಾವು ಕೋರ್ಟಿಗೆ ಅವರ ರೇಣುಕಾ ಮನೆಯಲ್ಲಿ ನಾವು ಮನೆ ಕಟ್ಟಲಿಲ್ಲ, ಈ ರಾಧಮ್ಮನವರ ಹೆಸರಲ್ಲಿ ಕಟ್ಟಿರುವುದು. ಆದ್ರೂ ಕೂಡ ನೀವ್ ಯಾಕೆ ಕಟ್ತೀರಿ ಕೋರ್ಟ್ ವಿರೋಧಿಗಳ? ಅದು ಕೂಡ ಹೇಳ್ತಾರೆ, ನೀವು ನಮ್ಮ ನಮ್ಮನ್ನು ಕೈಯನ್ನು ಕಟ್ಟಿ ಕಾಲನ್ನು ಕಟ್ಟಿ ಕೆಲಸ ಮಾಡಿದ್ರೆ ಮಾಡಿದೀವಿ, ಮತ್ತೆ ನೀವು ಪ್ರತಿಭಟನೆ ಮಾಡ್ತೀರಿ, ನಿಮ್ಮ ಉದ್ದೇಶ ಬೇರೆ ಎಂದಿರ್ಬೇಕು. ಸ್ವಾಮಿ, ನಿಮ್ಮ ಉದ್ದೇಶ ಕೆಟ್ಟದಿರ್ಬೋದು, ನಮ್ಮ ಇಷ್ಟು ಜನ ಒಂದು ಒಳ್ಳೆ ಮನಸ್ಸಿಂದ ನಾವು ಈ ಹೋರಾಟಕ್ಕೆ ಬಂದಿದ್ದೇವೆ. ಅವರಿಗೆ ಏನಾದ್ರೂ ಮಾಡಿ ರಾಧಮ್ಮನವರಿಗೆ ಅವರಿಗೆ ನ್ಯಾಯ ಸಿಗುವವರೆಗೆ ಈ ಹೋರಾಟ ನಿಲ್ಲುವುದಿಲ್ಲ ಅನ್ನುವಂತ ವಿಚಾರವನ್ನು ನಾನು ವ್ಯಕ್ತಪಡಿಸ್ತೀನಿ. ಯಾಕಂತ ಹೇಳಿದ್ರೆ ನಿಮ್ಮ ತಾಯಿಯನ್ನು ಹೊರಗಡೆ ಬೀದಿ ತಳ್ಳಿದ್ರೆ ನಿಮ್ಗೆ ನೋವಾಗ್ತದೆ ಇಲ್ವೋ ಅಂತ ಗೊತ್ತಿಲ್ಲ, ಆದ್ರೆ ರಾಧಮ್ಮ ನಮ್ಮ ಹೆತ್ತ ತಾಯಿ ಅಲ್ಲದೆ ಇರ್ಬೋದು, ಆದ್ರೆ ನಮ್ಮ ತಾಯಿ ತರನೇ ಅವರಿಗೆ ಅನ್ಯಾಯ ಆದ್ರೆ ನಾವು ಬಿಟ್ಟು ಹೋಗೋ ಪ್ರಶ್ನೆ ಇಲ್ಲ ಅಂತ ಹೇಳ್ತಾ
ಅತ್ಯಂತ ಸಂದಿಗ್ಧ ಪರಿಸ್ಥಿತಿ ಎದುರಿಸುತ್ತಿದ್ದೀರಿ ಎನ್ನುವ ಎಚ್ಚರಿಕೆಯನ್ನು ಕೂಡ ನಾವು ಕೊಡಲಿಕ್ಕೆ ಇಷ್ಟಪಡ್ತೇವೆ. ಅತ್ಯಂತ ಪ್ರಮುಖವಾಗಿ ಈ ನೆಲದ ಕಾನೂನು, ಈ ಜಿಲ್ಲೆಯ ವಾಸ್ತವ ಪರಿಸ್ಥಿತಿಯನ್ನು ಎಲ್ಲಿಂದಲೋ ಬಂದ ಕಡಬ ತಹಶೀಲ್ದಾರ್ ಅರ್ಥ ಮಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಲಕ್ಷಾಂತರ ಜನ ಇವತ್ತು ನೈಂಟಿ ಫೋರ್ ಸಿಕ್ಕಿದೆ ಎಂದಾದ್ರೆ, ನೈಂಟಿ ಫೋರ್ ಸಿ ಸಿ ಸಿಕ್ಕಿದೆ ಎಂದಾದ್ರೆ, ಅಥವಾ ಈ ಹಿಂದೆ ಎರಡು ಮುಕ್ಕಾಲು ಸೆನ್ಸು ಐದು ಸೆನ್ಸು ಹಕ್ಕುಪತ್ರ ಸಿಕ್ಕಿದೆ ಅಂದ್ರೆ ಅದು ಅವರು ಅಕ್ರಮವಾಗಿ ಯಾವುದೇ ನೆಲೆ ಇಲ್ಲದೆ ಸರ್ಕಾರಿ ಜಾಗದಲ್ಲಿ ಕುಳಿತುಕೊಂಡ ನಂತರ ಅವರಿಗೆ ಅದೆಲ್ಲ ಹಕ್ಕುಪತ್ರ ಸಿಕ್ಕಿದ್ದು ಹೊರತು ಏಕಾಏಕಿ ಸರ್ಕಾರ ಕೊಟ್ಟದ್ದು ಅಥವಾ ಯಾರೋ ಕೊಟ್ಟದ್ದು ಅಲ್ಲ. ಅಕ್ರಮವಾಗಿ ನೆಲೆ ಇಲ್ಲದೆ ಯಾವುದೇ ನೆಲೆಯಲ್ಲಿ ಕೂತ್ಕೊಂಡವರಿಗೆ ಈ ಎಲ್ಲ ಹಕ್ಕುಪತ್ರ. ಇವತ್ತು ಸರ್ಕಾರದ ನೀತಿ ಏನು ಹೇಳ್ತದೆ ಅಂತ ಹೇಳಿದ್ರೆ, ಯಾವುದೇ ಮೂಲೆಯಲ್ಲಿ ಒಬ್ಬ ಬಡ ದಲಿತ ಆತನಿಗೆ ಮನೆ ಇಲ್ಲ ಎಂದಾದರೆ ಸ್ವತಃ ತಹಸೀಲ್ದಾರ್ರವರು, ಎ ಸಿಯವರು, ಅಧಿಕಾರಿಗಳು ಸ್ವತಃ ಅವರ ಮನೆ ಅವರ ಅಲ್ಲಿಗೆ ಭೇಟಿ ಕೊಟ್ಟು ಅವರಿಗೆ ಒಂದು ನಿಗದಿತ ಮನೆಯನ್ನ, ಮನೆಯ ಸ್ಥಳವನ್ನ ಕೊಟ್ಟು ಕೊಡಬೇಕಂತ ಸರ್ಕಾರ ನೀತಿ ಹೇಳ್ತದೆ. ಆದ್ರೆ ಇವತ್ತು ನೀವು ಒಬ್ಬ ದಲಿತ ಮಹಿಳೆ ಯಾವುದೇ ರೀತಿಯ ಕೋರ್ಟಿನ ಆದೇಶವಿಲ್ಲದೆ, ಯಾವುದೇ ರೀತಿಯ ಸರ್ಕಾರದ ಸುತ್ತೋಲೆ ಇಲ್ಲದೆ ಅತ್ಯಂತ ಬಡ ರಾಧಮ್ಮ ಕುಟುಂಬರವರ ಮನೆಯನ್ನು ಧ್ವಂಸ ಮಾಡಿದ್ರಲ್ಲ, ಇದು ನಿಮಗೆ ಒಳ್ಳೆಯ ಲಕ್ಷಣವಲ್ಲ. ನಾವು ಖಂಡಿತ ಕೂಡ ಇದನ್ನು ಸಹಿಸುವುದಿಲ್ಲ. ಈ ದೇಶದ ಸಂವಿಧಾನ ಹೇಳ್ತದೆ, ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕಿದೆ. ಇವತ್ತು ನೀವು ಕಾನೂನು ಬಾಹಿರವಾಗಿ ಇಂಥ ಕೃತ್ಯವನ್ನು ಮಾಡಿದ್ರಿ. ಈಗಲಾದರೂ ತಪ್ಪು ಒಪ್ಪಿಕೊಳ್ಳಿ. ತಪ್ಪು ಒಪ್ಪಿಕೊಳ್ಳದೇ ಇದ್ರೆ ಇದರ ಪರಿಣಾಮವನ್ನು ನೀವು ಎದುರಿಸ್ತೀರಿ ಎನ್ನುವ ಸಂದೇಶವನ್ನು ನಿಮಗೆ ಕೊಡ್ತಾ ಇದ್ದೇನೆ. ಇದು ತಾಲೂಕು ಮಾತ್ರ ಅಲ್ಲ, ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯದ ಮಟ್ಟಕ್ಕೆ ಕೂಡ ಹೋಗುತ್ತದೆ. ಒಬ್ಬ ಬಡ ಮಹಿಳೆಗೆ ನೀವೊಬ್ಬರು ಮನುಷ್ಯರ, ನೀವು ನಮ್ಮ ತೆರಿಗೆ ಆಧಾರದಲ್ಲಿ ಸಂಬಳ ಪಡೆಯುತ್ತಿದ್ದನ್ನು ಗೊತ್ತಿದ್ದೇನೆ. ನಿಮಗೆ ಸುಸಜ್ಜಿತವಾದ ಕಚೇರಿ ಇದೆ, ಸುಸಜ್ಜಿತವಾದ ವಾಹನ ಇದೆ, ಬೆಂಗಾವಲಿಗೆ ಅನೇಕ ನೌಕರರಿದ್ದಾರೆ. ಅದೆಲ್ಲ ಯಾರ್ದು ಸ್ವಾಮಿ? ಅದೆಲ್ಲ ನಮ್ಮ ತೆರಿಗೆ ಹಣ, ನಮ್ಮ ಟ್ಯಾಕ್ಸಿನ ಹಣ. ಕೈ ತುಂಬ ಸಂಬಳ ಪಡೆದು ಯಾರೋ ಕೆಲವರಿಗೆ ಅನುಕೂಲ ಮಾಡಿಕೊಟ್ಟು ಅತ್ಯಂತ ಬಡವರಿಗೆ, ಅತ್ಯಂತ ಸಂಕಷ್ಟದಲ್ಲಿರುವವರಿಗೆ, ಅದರಲ್ಲೂ ಕೂಡ ದಲಿತ ಸಮುದಾಯಕ್ಕೆ ಅವರು ಚಿಕ್ಕ ಮನೆ ಮಾಡಿಕೊಂಡಿದ್ರೆ ನಿಮ್ಗೇನು ನಷ್ಟ? ನಿಮ್ಗೇನು ನಷ್ಟ? ಅದು ಕೂಡ ಈ ಸಮಾಜವನ್ನ, ಈ ಊರಿನ ಜನರನ್ನ ಸುಳ್ಳು ಮಾಹಿತಿ ಕೊಟ್ಟು, ಹೈಕೋರ್ಟ್ ಆದೇಶ ಇದೆ ಅಂತ ಹೇಳಿ ಸುಳ್ಳು ಮಾಹಿತಿ ಕೊಟ್ಟು ಈ ರೀತಿ ವರ್ತಿಸುವುದು ಖಂಡಿತ ಸರಿಯಲ್ಲ. ತಹಸೀಲ್ದಾರ್ ಅವರೇ, ನಾವು ಕ್ರಮೇಣ ಚಳವಳಿ ಯಾವ ರೀತಿ ಮಾಡ್ತೇವೆ ಅಂತ ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ. ನಾವು ಬಹಳ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೇವೆ. ನಿಮ್ಮಿಂದ ಆದ ತಪ್ಪನ್ನು ಸರಿಪಡಿಸಿಕೊಳ್ಳಿ. ನಮ್ಮಿಂದ ತಪ್ಪಾಗಿದೆ, ರಾಧಮ್ಮನವರಿಗೆ ನಾವು ಸರಿಯಾದ ವ್ಯವಸ್ಥೆ ಮಾಡಿಕೊಡ್ತೇವೆ ಅನ್ನೋ ರೀತಿಯ ಸ್ಪಷ್ಟವಾದ ವಿಚಾರವನ್ನ ನಿಮ್ಮ ಮನಪೂರ್ವಕವಾಗಿ ಒಪ್ಪಿಕೊಳ್ಳಿ. ಅದು ಬಿಟ್ಟು ಅಹಂಕಾರ ತೋರಿಸಿದರೆ, ದುರಹಂಕಾರ ತೋರಿಸಿದರೆ ನಿಮಗೆ ಸರಿಯಾದ ಉತ್ತರ ನಾವು ಕೊಟ್ಟೇ ಕೊಡ್ತೇವೆ ಅನ್ನೋ ಎಚ್ಚರಿಕೆಯನ್ನು ಕೊಡ್ತೇವೆ. ರಾಧಮ್ಮ ಅನ್ನುವ ಒಂದು ಬಡ ದಲಿತ ಮಹಿಳೆ ಈ ಸಮಾಜದಲ್ಲಿ ಎರಡು ರೀತಿಯ ಸಂಕಷ್ಟವನ್ನು ಎದುರಿಸ್ತಾರೆ. ಒಂದು, ದಲಿತ ಎನ್ನುವ ಕಾರಣಕ್ಕಾಗಿ ಈ ಸಮಾಜದ ಅಸ್ಪೃಶ್ಯತೆಯನ್ನು ಎದುರಿಸುತ್ತಿದ್ದಾರೆ. ಇನ್ನೊಂದು, ಆರ್ಥಿಕವಾದ ಸಂಕಷ್ಟವನ್ನು ಎದುರಿಸ್ತಾರೆ. ಮಗದೊಂದು, ತನಗೆ ಕುಲ ಕುಳಿತುಕೊಳ್ಳಲು ಒಂದು ಚಿಕ್ಕದಾದ ನೆಲೆ ಇಲ್ಲ ಅನ್ನುವ ಕಾರಣಕ್ಕಾಗಿ ಯಾವುದೋ ಜೋಪಡಿ ಅಂತ ಮನೆಯನ್ನು ಕಟ್ಟಿ ಕುಳಿತಾಗ ನಿಮಗೇನು ನಷ್ಟ ಆಗ್ತದೆ? ನಾನು ಕೇಳ್ತಾ ಇದ್ದೇನೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಅನೇಕ ಸರ್ಕಾರಿ ಲಕ್ಷಾಂತರ ಸರ್ಕಾರಿ ಜಾಗದಲ್ಲಿ, ಅದು ಕೂಡ ಮೂರು ಎಕರೆ, ಎರಡು ಎಕರೆ, ಐದು ಎಕರೆ ಕೂಡ ಸ್ವಾಧೀನ ಮಾಡಿ ಜನ ಕೃಷಿ ಮಾಡ್ತಾ ಇದ್ದಾರೆ. ಅದಕ್ಕೆ ಅಕ್ರಮ ಸಕ್ರಮಕ್ಕಾಗಿ fifty form number fifty fifty ಅರ್ಜಿ ಕೊಟ್ಟಿರ್ತಾರೆ. ಸರ್ಕಾರ ಹೇಳ್ತದೆ ಅದು ಅರಣ್ಯ ಭೂಮಿ ಆಗಿರಲಿ, ಮೂರು ಎಕರೆವರೆಗೆ ಯಾರು ಸ್ವಾಧೀನದಲ್ಲಿದ್ದಾರೋ, ಯಾರು ಕೃಷಿ ಮಾಡ್ತಾರೋ ಅವರ ತಂಟೆಗೆ ಬರುವುದಿಲ್ಲ ಅಂತ ಅರಣ್ಯ ಸಚಿವರು ಹೇಳ್ತಾ ಇರುವಾಗ ಈ ಸರ್ಕಾರವೇ ಅಕ್ರಮವಾಗಿ ಕುಳಿತುಕೊಂಡ ಕುಟುಂಬಗಳಿಗೆ ಫಾರ್ಮ್ ನಂಬರ್ ತೊಂಬತ್ನಾಲ್ಕು ಸಿ ಯಲ್ಲಿ ಅವರಿಗೆ ಹಕ್ಕುಪತ್ರ ಕೊಡ್ತೆಂದು ಭರವಸೆ ಕೊಟ್ಟಿರುವ ಅದನ್ನು ತೆಗೆಯುವ ಅಗತ್ಯ ನಿಮಗೆ ಏನಿತ್ತು? ಅದು ಯಾವುದಕ್ಕಾಗಿ ಅನ್ಯಾಯ ಸಮಸ್ಯೆ ಆಗಿತ್ತು? ಯಾರಾದರೂ ದೂರು ಕೊಟ್ಟಿದ್ದಾರಾ? ಯಾರಾದರೂ ನಿಮ್ಗೆ ಸಮಸ್ಯೆ ಮಾಡಿದಾರಾ? ಯಾವ್ದಾದ್ರು ದಾಖಲೆ ಇದೆಯಾ? ಯಾರಿಗಾದ್ರೂ ಅನ್ಯಾಯ ಆಗಿದೆಯಾ? ಯಾರಂತೂ ಉಪಕಾರ ಮಾಡ್ಲಿಕ್ಕೆ ಹೋಗ್ಲಿ, ಯಾರ್ದೋ ಚೇಲಾಗಿ ಈ ಒಂದು ರಾಧಮ್ಮನವರ ಮನೆ ಮನೆಯನ್ನು ಧ್ವಂಸ ಮಾಡಿದ್ರಿ. ಖಂಡಿತ ಕೂಡ ತಹಸೀಲ್ದಾರ್ ನಿಮ್ಮ ತಪ್ಪನ್ನು ಒಪ್ಪಿಕೊಳ್ಳಿ ಅಂತ ಎಚ್ಚರಿಕೆ ಕೊಟ್ಟು ಒಪ್ಪಿಕೊಳ್ಳದಿದ್ರೆ ನಾವು ಮುಂದಿನ ನಮ್ಮ ವಿವಿಧ ರೀತಿಯ ಚಳವಳಿ ನೀವು ಎದುರಿಸಬೇಕಾದಂತ ಎಚ್ಚರಿಕೆ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ಲರೂ ಬರ್ಲಿಕ್ಕೆ ಅಲ್ಲಿ ಜಾಗ ಇಲ್ಲ, ಬರ್ಬೋದು. ಯಾಕೆಂದ್ರೆ ನಾವೇನು ಕೂಡ ದೌರ್ಜನ್ಯ ಮಾಡೋರಲ್ಲ, ಪೊಲೀಸ್ ಇಲಾಖೆ ಗೊತ್ತು. ಇದುವರೆಗೆ ಒಂದು ಕಪ್ಪು ಚುಕ್ಕಿ ಇಲ್ಲ, ಆಯ್ತಾ? ಅದೇ ನಾವು ಪೊಲೀಸ್ ಕಮಿಷನರ್ ಒಬ್ಬರು ಇದ್ದಾರಲ್ಲ, ನಾಲಾಯಕ್ ಪೊಲೀಸ್ ಕಮಿಷನರ್ ಮಂಗಳೂರಲ್ಲಿ, ಅಂತವರಲ್ಲ, ಇಲ್ಲಿದ್ದವರು ಸ್ವಲ್ಪ ಒಳ್ಳೆಯವರು ಇರ್ಬೋದು.
ಇಲ್ಲಿ ಬೇಡ, ಇಲ್ಲಿ ಬೇಡ,
ಅಲ್ಲ, ನಾಲಾಯಕ ಪೊಲೀಸ್ ಕಮಿಷನರ್, ನಾಲಾಯಕ ಪೊಲೀಸ್ ಕಮಿಷನರ್ ಹಾ, ಅಲ್ಲಲ್ಲ, ಈ ಸಮಸ್ಯೆಗೆ ಅಂತ ಪೊಲೀಸ್ ಕಮಿಷನರ್ ಪರವಾಗಿರುವಂತ ಪ್ರಭಾಕರ ಖಜೂರೆ ಕ್ರಿಮಿನಲ್ ಅಪರಾಧಿಯನ್ನು ಇನ್ನೂ ಇಟ್ಟಿದ್ರಲ್ಲ ನಿಮ್ಮ ಇಲಾಖೆಯವರು.
ಇಲ್ಲ, ವಿಷಯ ಬೇರೆ ಮಾತಾಡ. ಅಲ್ಲ, ಈ ಈ ಸಮಸ್ಯೆ ಬಗೆಹರಿಲ್ಲ ಮತ್ತೆ ಬೇಕಾದ್ರೆ. ಸಾಕು, ಇದು ಮಾತಾಡಿ.
ಆದ್ರಿಂದ ಇದು ಒಂದು ಮುಖ್ಯಮಂತ್ರಿಗಳಿಗೆ, ಒಂದು ಸನ್ಮಾನ್ಯ ಗೃಹ ಸಚಿವರಿಗೆ, ಇನ್ನೊಂದು ಸಮಾಜ ಕಲ್ಯಾಣ ಸಚಿವರಿಗೆ, ಮೂರು ಜನರಿಗೆ ಎ ಸಿ ಅವರ ಮೂಲಕ ಮನವಿ ಕೊಡ್ತಾ ಇದ್ದೇವೆ.
ಅಲ್ಲ, ನೀವು ಮತ್ತೆ ನೀವು ಯಾರು?
ಇದು ತಾಯಿ ಪ್ರಭಾಕರ ಖಜೂರೆ ಅವರ ತಾಯಿಯನ್ನು ತುಳಿದದ್ದು ಇವರಿಗೆ. ಈ ಇವಳ ಈ ತಾಯಿಯ ಎದೆ ಹಾಲು ಕುಡಿದಂತ ಆ ಪ್ರಭಾಕರ ಖಜೂರೆ ಈ ತಾಯಿ ಎದೆಗೆ ತುಳಿದಿದ್ದಾರೆ. ಅವರನ್ನು ಇಟ್ಕೊಂಡಿದ್ದೀರಲ್ವ, ನಮಗೆ ನಾಚಿಕೆ ಅಲ್ಲ ಸರ್? ಸತ್ಯ ಸತ್ಯ ಹೇಳ್ದಕ್ಕೆ ನೋವು ಇರಬಾರ್ದು.
ಸರ್, ಗೊತ್ತಿಲ್ಲ ಇಲ್ಲ ಸರ್. ಇದನ್ನ ಇದನ್ನ ಆರಾಮಾಗಿ ಇದನ್ನ ಮುಗಿಲಿ. ಆಮೇಲೆ ಏನ್ ಬೇಕಾದ್ರೆ ನಿಮ್ಮ ನಿಮ್ಮ ಹೋರಾಟಕ್ಕೆ ನಾವೇನಾಯ್ತು.
ಯಾಕಂದ್ರೆ ಕ್ರಿಮಿನಲ್ಗಳನ್ನು ನಾವು ಕ್ರಿಮಿನಲ್ ನಾವು ಪೊಲೀಸ್ ಭಾಷೆ ಯೂಸ್ ಮಾಡೋದಿಲ್ಲ. ಪೊಲೀಸ್ ಭಾಷೆ ಓಡಿದರೆ ಅವನೇ ಬ ಅವರನ್ನು ಹೇಗೆ ಕರಿಬೇಕು ಹೇಳಿ? ನಾವು ಪೊಲೀಸ್ ಭಾಷೆಯನ್ನು ಗೌರವಿಸ್ತೇವೆ, ಯಾಕೆ ಎಲ್ಲರೂ ಅಪರಾಧಿಗಳು ಹೆದರುದಿಲ್ಲ. ಆದ್ರೆ ಇವರೊಂದು ತಹಶೀಲ್ದಾರ್ ಸ್ಥಾನದಲ್ಲಿ ಕೂತಿದ್ದಾರೆ, ಅವರಿಗೆ ಪೊಲೀಸ್ ಭಾಷೆ ಯೂಸ್ ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ಯೂಸ್ ಮಾಡ್ತಿದ್ದೆವು.